ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಈ ತಿಂಗಳ ಇಪ್ಪತ್ತಾರನೇ ತಾರೀಕು ದೇಶದ ಭವಿಷ್ಯ ಬರೆಯುವಂತಹ ಕ್ರಮ ಕಾರ್ಯಕ್ರಮ, ಮತದಾನದ ಹಕ್ಕನ್ನು ಎಲ್ಲರೂ ಚಲಾಯಿಸಬೇಕು ಅನ್ನುವಂಥದ್ದು. ಇಪ್ಪತ್ತಾರನೇ ತಾರೀಕು ಕರ್ನಾಟಕದ ಮೊದಲ ಹಂತದ ಚುನಾವಣೆ. ಆ ಮೊದಲ ಹಂತದ ಚುನಾವಣೆಯೊಳಗೆ ಸಾಕಷ್ಟು ಗಮನ ಸೆಳೆದಿರ್ತಕ್ಕಂಥದ್ದು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ. ಅದರಲ್ಲೂ ಗಮನ ಸೆಳೆದಿರ್ತಕ್ಕಂಥದ್ದು ಯಶವಂತಪುರ ವಿಧಾನಸಭಾ ಕ್ಷೇತ್ರ. ಬೆಂಗಳೂರು ಉತ್ತರಕ್ಕೆ ಸೇರಿರ್ತಕ್ಕಂಥ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಮುಖಂಡರು, ಭಾರತೀಯ ಜನತಾ ಪಕ್ಷದ ಬೆಂಗಳೂರು ನಗರ ಜಿಲ್ಲೆಯ ಹಿಂದುಳಿದ ವರ್ಗಗಳ ವಿಭಾಗಕ್ಕೆ ಸಂಬಂಧಪಟ್ಟಂತೆ ತಮ್ಮದೇ ಆಗಿರೋ ಕೊಡುಗೆ ಕೊಟ್ಟಿರ್ತಕ್ಕಂಥ ಜೆ ರಮೇಶ್ ಅವರು ನಮ್ಮ ಜೊತೆಲಿದ್ದಾರೆ. ಅವ್ರು ಏನು ಹೇಳ್ತಾರೆ ಕೇಳೋಣ. ರಮೇಶ್ ಅವರಿಗೆ ತುಂಬ ಹೃದಯದ ಸ್ವಾಗತ.
ನಮಸ್ಕಾರ
ಸರ್, ಇಪ್ಪತ್ತಾರನೇ ತಾರೀಕು ಚುನಾವಣೆ, ಎಲ್ಲರ ಚಿತ್ತ ಬೆಂಗಳೂರು ಉತ್ತರದತ್ತ. ಬೆಂಗಳೂರು ಉತ್ತರದೊಳಗೆ ನಿಮ್ಮ ಅಭ್ಯರ್ಥಿ ಅಂದರೆ ಎನ್ ಡಿ ಎ ಅಭ್ಯರ್ಥಿ ಶೋಭಾ ಕರಂದ್ಲಾಜೆ ಅವರು ಈ ಬಾರಿ ಆಯ್ಕೆ ಆಗ್ತಾರಾ? ವಿರೋಧ ಪಕ್ಷದವರು ಅನುಮಾನ ವ್ಯಕ್ತಪಡಿಸ್ತಾ ಇದ್ದಾರೆ, ಆಯ್ಕೆ ಆಗೋಕ್ಕೆ ಸಾಧ್ಯತೆ ಇಲ್ಲ ಅಂತ ಹೇಳಿ ಅಂತ ನೀವೇನು ಹೇಳ್ತೀರಿ?
ಇವತ್ತು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ನಮ್ಮ ಎನ್ ಡಿ ಎ ಅಭ್ಯರ್ಥಿ ಏನು ಶೋಭಾ ಕರಂದ್ಲಾಜೆ ಇದ್ದಾರೆ, ಅವರು ಸಂಪೂರ್ಣ ರಾಜಕಾರಣಿ. ಅಂದರೆ ತಳಮಟ್ಟದ ಕಾರ್ಯಕರ್ತರಿಂದ ಬೆಳೆದು ಬಂದವರು, ಮತ್ತು ತಳಮಟ್ಟದಲ್ಲಿ ಕೆಲಸ ಮಾಡಿದಂಥವ್ರು, ಗ್ರಾಮೀಣ ಪ್ರದೇಶದಲ್ಲಿ ಹುಟ್ಟದವರು, ತುಂಬ ಬಡತನದಿಂದ ಬಂದವರು, ರಾಜಕೀಯನ ಸಂಪೂರ್ಣವಾಗಿ ಅರ್ತಿರೋರು. ಹಾಗಾಗಿ ಅವ್ರಿಗೆ ಜನಗಳ ನಾಡಿ ಮಿಡಿತ ತುಂಬ ಬೇಗ ಅರ್ಥ ಆಗುತ್ತೆ. ಹೀಗಾಗಿ ನಮ್ಮ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಎನ್ ಡಿ ಎ ಅಭ್ಯರ್ಥಿ ತುಂಬ ಬೇಗ ಜನಗಳನ್ನ ನಾಡಿ ಮಿಡಿತ ಹಿಡಿದು ಕೆಲಸ ಮಾಡಿ ಸಕ್ಸಸ್ ಅನ್ಸ್ಕೊಳ್ತಾರೆ. ಹಾಗಾಗಿ ಜನಗಳಿಗೆ ಒಳ್ಳೆಯ ರಾಜಕಾರಣಿಗೆ ಓಟ್ ಹಾಕಬೇಕು ಅನ್ನೋದನ್ನು ಇವರು ಪ್ರೂವ್ ಮಾಡ್ತಾರೆ.
ಸರ್, ಒಂದು ತಾವು ಹಿಂದುಳಿದ ವರ್ಗಗಳೊಳಗೆ ಒಂದು ಪದಾಧಿಕಾರಿಗೆ ಸಾಕಷ್ಟು ಸೇವೆಯನ್ನು ಸಲ್ಲಿಸ್ತಿದ್ರಿ. ಹಿಂದುಳಿದ ವರ್ಗಗಳ ಮತಗಳು ಕೂಡ ಅತ್ಯಂತ ಗಣನೀಯವಾಗಿದೆ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದೊಳಗೆ. ಎಲ್ಲ ಒಂದು ಮಾತು, ಇಬ್ಬರು ಗೌಡರು, ಒಂದು ರಾಜೀವ್ ಗೌಡರು, ಒಂದು ಶೋಭಾ ಕರಂದ್ಲಾಜೆ ಮೋನಪ್ಪ ಗೌಡ, ಶೋಭಾ ಮೋನಪ್ಪ ಗೌಡರು, ಇಬ್ಬರು ಗೌಡರ ಮಧ್ಯದೊಳಗೆ ಹಿಂದುಳಿದ ವರ್ಗದ ಮತಗಳು ಕಾಂಗ್ರೆಸ್ ಪಾಲಾಗಬಹುದೇನೋ ಅನ್ನುವಂಥ ಒಂದು ಸಂಶಯ ಇದೆ. ಇದನ್ನು ಒಬ್ಬ ಮುಖಂಡರಾಗಿ ಏನು ಹೇಳ್ತೀರಿ ನೀವು?
ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಹಿಂದುಳಿದ ವರ್ಗಗಳ ಮತ ಬೇರೆ ಕಡೆ ಹೋಗಲ್ಲ. ಉದಾಹರಣೆಗೆ ಇವತ್ತು ಕೇಂದ್ರ ಸರ್ಕಾರದಲ್ಲಿ ಸುಮಾರು ಇಪ್ಪತ್ತೇಳು ಜನ ಮಂತ್ರಿಗಳಿದ್ದಾರೆ ಹಿಂದುಳಿದ ವರ್ಗದವರು. ಈ ಅವಕಾಶ ಕಾಂಗ್ರೆಸ್ಸು ಎಪ್ಪತ್ತು ವರ್ಷಗಳ ಬಂದಾಗಿಂದ ಬೇರೆ ಕೇವಲ ದಲಿತರದು, ಹಿಂದುಳಿದ ವರ್ಗದವರು ಅಂತ ಹೇಳ್ಕೊಂಡು ಮತ್ತು ಅಲ್ಪಸಂಖ್ಯಾತರು ಅಂತ ಹೇಳ್ಕೊಂಡು ಕೇವಲ ವೋಟ್ ಬ್ಯಾಂಕ್ ಹತ್ರ ಮಾತ್ರ ಮಾಡ್ಕೊಂಡು ಅವ್ರಿಗೆ ಯಾವುದೇ ಪ್ರಾಧಾನ್ಯತೆಗಳು ಕೊಡ್ತಾ ಇರಲಿಲ್ಲ, ಅವ್ರಿಗೆ ಯಾವುದೇ ಸಾಮಾಜಿಕ ನ್ಯಾಯನೂ ದೊರಕಿಸ್ಕೊಟ್ಟಿಲ್ಲ. ಹಾಗಾಗಿ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ಗೆ ಹಿಂದುಳಿದ ವರ್ಗಗಳ ಮತ ಬೀಳಲ್ಲ. ಇವತ್ತು ತುಂಬ ಒಂದು ಪ್ರಬಲ ಜನಾಂಗವಾಗಿ ಒಕ್ಕಲಿಗ ಜನ ಒಂದು ಏಳು ಲಕ್ಷ ಓಟಿದ್ದಾರೆ. ಅದು ಬಿಟ್ಟರೆ ಲಿಂಗಾಯತರಿದ್ದಾರೆ. ಅದು ಬಿಟ್ಟರೆ ಹೆಚ್ಚಿಗೆ ಇರೋದು ಲೆಕ್ಕ ಹಾಕೊಂಡ್ರೆ ಇವರಿಬ್ಬರನ್ನು ಕಂಪೇರ್ ಮಾಡಿದ್ರೆ, ಟೋಟಲ್ ಆಗಿ ಕಂಪೇರ್ ಮಾಡಿದ್ರೆ ಹಿಂದುಳಿದ ವರ್ಗಗಳ ಮತ ಭಾಳ ಇದ್ದಾವೆ. ಈ ಮೂವತ್ತೆರಡು ಲಕ್ಷದಲ್ಲಿ ನನಗೆ ಗೊತ್ತಿರೋ ಪ್ರಕಾಶ ಪ್ರಕಾರ ಒಂದು ಹನ್ನೆರಡು ಹದಿಮೂರು ಲಕ್ಷ ಓಟ್ ಹಿಂದುಳಿದ ವರ್ಗದ ಮತಗಳಿದ್ದಾವೆ.
ಸೊ ಹಾಗಾಗಿ ನಿಮ್ಮ ಕಲ್ಪನೆ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರದೊಳಗೆ ಇರ್ತಕ್ಕಂಥ ಒಂದು ಪ್ರಭಾವಿ ಸಚಿವರುಗಳು ಹಿಂದುಳಿದ ವರ್ಗದವರಾಗಿರ್ತಕ್ಕಂಥದ್ದು, ಎಲ್ಲ ಒಂದು ಕಡೆ ಹೇಳೋಕ್ಕಾಗದಿದ್ರೂ ಕೂಡ ಈ ದೇಶದ ಚುಕ್ಕಾಣಿ ಇರ್ತಕ್ಕಂಥ ಪ್ರಧಾನಿಯವರು ಕೂಡ ಒಂದು ವರ್ಗಕ್ಕೆ ಸೇರಿರ್ತಕ್ಕಂಥವ್ರು ಅಂತ ನೀವು ಹೇಳಕ್ಕೆ ಪಾಪ ಭಾಳ ಮುಜುಗರ, ಯಾಕೆ ನಮ್ಮ ಪ್ರಧಾನಿನ ಹೇಳಬೇಕು ಅಂತೇಳಿ ಅಂತ. ನಿಜ, ಯಾಕೆಂದರೆ ನರೇಂದ್ರ ಮೋದಿಯವರನ್ನಾಗಲಿ ಆ ಒಂದು ಜಾತಿಯಿಂದ ಗುರುತಿಸಲಿಕ್ಕೆ ಸಾಧ್ಯತೆಯೇ ಇಲ್ಲ ಅನ್ನುವಂಥದ್ದು ಅದು ಒಪ್ಪುವಂಥ ಮಾತೇ. ಹಾಗೆ ನೀವು ಹೇಳುವಂಥ ಎಲ್ಲ ಬಹುತೇಕ ಮತಗಳು ಶೋಭಾ ಕರಂದ್ಲಾಜೆಯವರ ಪರವಾಗತ್ತೆ, ಜಾತಿಯ ಪ್ರಸ್ತಾಪ ಇಲ್ಲವೇ ಇಲ್ಲ, ದೇಶದ ಪ್ರಸ್ತಾಪ ಅನ್ನುವಂಥದ್ದು ನಿಮ್ಮ ಮಾತು. ಯಶವಂತಪುರ ಕ್ಷೇತ್ರಕ್ಕೆ ಬರುವಂಥದ್ದಾದರೆ ನೀವು ಸೋಮಶೇಖರ್ ಅವ್ರ ಜೊತೆ ಸಾಕಷ್ಟು ಓಡಾಡ್ತಾ ಇದ್ರಿ. ಸೋಮಶೇಖರ್ ಅವರನ್ನ ಹಾಡಿ ಹೊಗಳಿ ಹೊನ್ನ ಶೂಲಕ್ಕೆ ಏರಿಸ್ದಂಗೆ ಏರಿಸಿದ್ರಿ. ಬಿ ಜೆ ಪಿ ಒಳಗೆ ಅಭಿವೃದ್ಧಿ ಮಾಡಿಬಿಟ್ಟಿದ್ದಾರೆ, ಅಭಿವೃದ್ಧಿಯ ಹರಿಕಾರರು ಅಂತೆಲ್ಲ ಘೋಷಣೆಯನ್ನು ಮಾಡ್ತಿದ್ರಿ. ಈಗ ಏನು ಹರಿಕಾರರು ಅಂತ ಹೇಳ್ತೀರಿ ರಮೇಶ್ ಅವರೇ?
ಸರ್, ನಾನು ನಾವು ಮೊದಲಿಗೆ ಕಟ್ಟ ಬಿ ಜೆ ಪಿ ಕಾರ್ಯಕರ್ತರು. ನಾವು ಸುಮಾರು ಬಾರಿ ನಮ್ಮ ಮನೆಗೂ ಕೂಡ ಸೋಮಶೇಖರ್ ಬಂದರು, ಒಂದು ಎಂಬತ್ತು ಜನ ನೂರು ಜನ ಪ್ರಮುಖರನ್ನ ಸೇರಿಸಿದ್ದು. ಆಗ ಒಬ್ರು ಹೇಳ್ತಾರೆ, ನಾವೆಲ್ಲ ನಿಮ್ಮ ಫಾಲೋವರ್ ಅಣ್ಣ, ಇವರೊಬ್ಬರು ಬಿ ಜೆ ಪಿ ಅಷ್ಟೇ ಅಂದರು. ಅವ್ರಿಗೂ ಅದು ಅದು ನನಗೆ ಗೊತ್ತು ಬಿಡಪ್ಪ, ಅವರು ಕಳೆದ ಬಾರಿ ನಾನು ಒಂದು ಚುನಾವಣೆಗೆ ಬಿ ಬಿ ಎಂ ಪಿ ಚುನಾವಣೆಗೆ ನೇರವಾಗಿ ಕರೆದ್ರೂ ಕೂಡ ಅವ್ನು ಬಂದಿಲ್ಲ, ಅವ್ನ ಪಕ್ಷ ಪಕ್ಷ ನಿಷ್ಠೆ ಅಂತ ಹೇಳಿದರು. ಮತ್ತು ಅವ್ರ ಮುಂದೆನೇ ಒಂದು ಸಭೆಯಲ್ಲೂ ಕೂಡ ನನಗೆ ಒಂದು ಜವಾಬ್ದಾರಿ ಕೊಡೋ ವಿಚಾರವಾಗಿ ವಿರೋಧ ವ್ಯಕ್ತಪಡಿಸಿದ್ದೆ. ಆಗ ನಮ್ಮ ಜಿಲ್ಲಾ ಅಧ್ಯಕ್ಷಗಳು, ಪ್ರಧಾನ ಕಾರ್ಯದರ್ಶಿಗಳು ಎಲ್ಲ ಕೇಳಿದಾಗ ಕೂಡ ಅವ್ನು ಕಟ್ಟ ಬಿ ಜೆ ಪಿ ಕಾರ್ಯಕರ್ತ, ಅವನಿಗೆ ನೀವು ಏನು ಬೇಕೋ ಪಕ್ಷದಲ್ಲಿ ಏನು ಜವಾಬ್ದಾರಿ ಕೊಟ್ಟರು ನಂದು ಯಾವುದೇ ಥರ ಅಭ್ಯಂತರ ಇಲ್ಲ, ನಾನು ಅವ್ರಿಗೆ ಮುಂದಿನ ದಿನಗಳಲ್ಲಿ ಏನೋ ಒಂದು ಅವನು ಶ್ರಮಕ್ಕೆ ತಕ್ಕಂಥ ಒಂದು ಪ್ರತಿಫಲ ಸಿಗೋ ಥರ ಮಾಡ್ತೀನಿ ಅಂದರು. ಯಾವುದೇ ಕಾರಣಕ್ಕೂ ಆ ಥರದ್ದು ಯಾವುದೂ ನಮಗೇನು ಮಾಡಲಿಲ್ಲ, ನಮಗೆ ತುಂಬ ಒಳ್ಳೇದು ಮಾಡಲಿಲ್ಲ, ನಮಗೇನು ವಿರೋಧನೂ ಮಾಡಿಲ್ಲ.
ಈಗ ಅವ್ರ ಪಕ್ಷ ಬಿಟ್ಟಿಲ್ಲ, ಪಕ್ಷನ ಕಟ್ಕೊಂಡಿಲ್ಲ, ಇದನ್ನು ಹೆಂಗೆ ನೀವು ವಿಶ್ಲೇಷಣೆ ಮಾಡ್ತೀರಿ, ಹೇಗೆ ಅದನ್ನು ಜನಕ್ಕೆ ಹೇಳ್ತೀರಿ ನೀವು?
ಸರ್, ಈಗ ಅವರು ಯಾವ ಮಟ್ಟದಲ್ಲಿ ಅವರು ಪಕ್ಷ ನಿಷ್ಠೆ ಇದ್ದಾರೋ ಅಥವಾ ವ್ಯಕ್ತಿ ನಿಷ್ಠೆನೋ ಅಥವಾ ಅವರು ಬೇರೆ ದುಡ್ಡಿನ ನಿಷ್ಠೆನೋ ಏನು ಅಂತ ನಮಗೆ ಗೊತ್ತಿಲ್ಲ ಸರ್. ಅವರು ಅವ್ರ ಬಗ್ಗೆ ನಮಗೆ ನಮಗೆ ಪಕ್ಷ ಸೂಚಿಸ್ತು, ಅವರು ನಿಮ್ಮ ಶಾಸಕರ ಕ್ಯಾಂಡಿಡೇಟ್ ಕೊಡ್ತಾರೆ, ನಮ್ಮ ಪಕ್ಷ ತುಂಬ ಯೋಚನೆ ಮಾಡೇ ಕೊಟ್ಟಿರ್ತದೆ ಅಂತ ಹೇಳಿ ನಾವು ಆ ಮನೋಭಾವನೆಯಲ್ಲಿ ನಾವು ಅವರೇ ಆದರೂ ಸರಿ ಅವ್ರ ಮನೆ ಡ್ರೈವರೇ ಬಿ ಜೆ ಪಿಗೆ ಎಮ್ ಎಲ್ ಎ ಸ್ಥಾನಕ್ಕೆ ತಂದು ನಿಲ್ಲಿಸಿದ್ರು ಇಷ್ಟೇ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀವಿ. ಅವ್ರ ಮನೆ ಯಾರೋ ಸೆಕ್ಯೂರಿಟಿಗೆ ಕೊಟ್ಟರು ಕೂಡ ನಮಗೆ ಆ ವ್ಯಕ್ತಿ ನೋಡಲ್ಲ ನಾವು, ಪಕ್ಷ ನಿಷ್ಠೆ ನಮಗೆ. ಆದರೆ ಅವರು ಆ ಪಕ್ಷದ ನಿಷ್ಠೆನ ಉಳಿಸ್ಕೊಳ್ಳಿಲ್ಲ ಅಷ್ಟೇ ಸರ್.
ನೀವು ಹೇಳಿದಾಗೆ ಬಿ ಜೆ ಪಿ ಒಳಗಿರುವಂಥದ್ದೇ ಬಹಳ ವರ್ಷಗಳಿಂದ, ಬಹಳ ವರ್ಷಗಳ ಆರಂಭದಿಂದ ಇಂದಿನವರೆಗೂ ಅದೊಂದೇ ನಿಷ್ಠೆ ನಿಷ್ಠೆ ನಿಷ್ಠೆ. ಆರಂಭಿಕ ಹಂತದೊಳಗೆ ಒಂದಷ್ಟು ಮಾತುಕತೆಗಳು ನಡೆದರೂ ಕೂಡ ಅಂತಿಮವಾಗಿ ಒಬ್ಬ ಅಭ್ಯರ್ಥಿ ಅಂತ ಘೋಷಣೆ ಆದಮೇಲೆ ಎಲ್ಲ ಭಿನ್ನಾಭಿಪ್ರಾಯಗಳನ್ನು ದೂರ ತಳ್ಳಿ ಭಿನ್ನ ಅಭಿಪ್ರಾಯಗಳಂತ ರೀತಿಯಲ್ಲಿ ಕೆಲಸವನ್ನು ಮಾಡ್ತೀರಿ ಅನ್ನುವಂಥ ವಿಶ್ವಾಸ ಎಲ್ಲರಿಗೂ ಇದೆ. ಯಶವಂತಪುರ ಕ್ಷೇತ್ರದೊಳಗೆ ಶೋಭಾ ಅವರಿಗೆ ಬಹುಮತ ಬರುತ್ತಾ?
ಬಹುತೇಕ ಖಚಿತ ಸರ್. ಇವತ್ತು ಏನು ಹೇಳ್ತಾ ಇದ್ದಾರೆ ನಮಗೆ, ಅವರು ಯಾವ ಮುಖ ಹೊತ್ಕೊಂಡು ಯಾವ ರೀತಿಲಿ ಕೇಳ್ತಾರೋ ನನಗೆ ಗೊತ್ತಿಲ್ಲ. ಅವರು ಕಾಂಗ್ರೆಸ್ಗೆ ಓಟ್ ಹಾಕ್ರಿ ಅಂತ ನಾಯಕರು.
ಆದರೆ ಈ ನಮ್ಗೆ ಗೊತ್ತಿರೋಂಗೆ ಒಂದು ಇಪ್ಪತ್ತು ಸಾವಿರ ಕಾಂಗ್ರೆಸ್ನ ಓಟ್ ಇರ್ಬೋದು, ಅವರಿಂದ ಬಂದಂಥವ್ರು ಒಂದು ಮೂವತ್ತು ನಲ್ವತ್ತು ಸಾವಿರ ಅಥವಾ ಒಂದು ಐವತ್ತು ಸಾವಿರ ಓಟ್ ತಗೊಂಡು ತಗೋಬೋದು. ಯಾವುದೇ ಕಾರಣಕ್ಕೂ ಲಕ್ಷ ಅಂತೂ ದಾಟೋದೇ ಇಲ್ಲ ಅಂತ ನಾವು ಭಾವಿಸ್ತಾ ಇದ್ದೀವಿ ಕಾಂಗ್ರೆಸ್ಸು. ಅದರಿಂದ ಒಳಗೇನೆ ನಮಗೊಂದು ಎಪ್ಪತ್ತೈದರಿಂದ ಒಂದು ಲಕ್ಷ ಲೀಡ್ ಆಗುತ್ತೆ ಅನ್ನೋ ಭಾವನೆ ನಮಗೆ ಜನಗಳ ಮಧ್ಯದಲ್ಲಿ ಓಡಾಡೋವಂಥ ನಮಗೆ ಖಂಡಿತವಾಗಲೂ ಪ್ರತಿಯೊಬ್ಬರು ನಾವು ಮಾತಾಡ್ತಾ ಇರ್ತೀವಿ, ಕೇಳ್ತಾ ಇರ್ತೀವಿ. ಹಾಗಾಗಿ ನಮಗೆ ಆ ನಂಬಿಕೆ ಅಂತೂ ಸಂಪೂರ್ಣವಾಗಿದೆ ಸರ್.
ಸರ್, ಎಲ್ಲೋ ಒಂದು ಕಡೆಗೆ ಈ ಪಂಚ ಗ್ಯಾರಂಟಿಗಳು ಯಶವಂತಪುರ ಕ್ಷೇತ್ರದೊಳಗೆ ಇದೇ ಕ್ಷೇತ್ರ ಶಾಸಕರು ನಿಂತು ಆ ಗ್ಯಾರಂಟಿಗಳನ್ನು ತಲುಪಿಸುವಂಥ ವ್ಯವಸ್ಥೆಯನ್ನು ಮಾಡೋದು, ಪಕ್ಷದ ವಿರೋಧವನ್ನು ಕಟ್ಟಿಕೊಂಡ್ರು ಒಂದು ಕಡೆಗಿರಲಿ, ಆ ಎಲ್ಲ ಗ್ಯಾರಂಟಿಗಳು ಸರಿ ಸುಮಾರು ಮೂರು ಲಕ್ಷಕ್ಕೂ ಅತಿ ಹೆಚ್ಚು ಜನರಿಗೆ ಒಂದಲ್ಲ ಒಂದು ಗ್ಯಾರಂಟಿ ತಲುಪಿದೆ. ಆ ಎಲ್ಲ ಗ್ಯಾರಂಟಿಗಳು ಮತವಾಗಿ ಪರಿವರ್ತನೆ ಮಾಡ್ತೀನಿ, ಮಾಡಬಲ್ಲೆ ಅನ್ನುವಂಥ ವಿಶ್ವಾಸ ಸೋಮಶೇಖರ್ಗಿದೆ ಅಂತ. ಹೇಗೆ ಆ ಗ್ಯಾರಂಟಿನ ನಿಮ್ಮ ಗ್ಯಾರಂಟಿಯಾಗಿ ಬದಲಾಯಿಸ್ಕೊಳ್ಳೋಕೆ ಸಾಧ್ಯತೆ ಇದೆಯಾ? ಆ ಗ್ಯಾರಂಟಿ ನೋಡಿ ಮತ ಹಾಕ್ತಾರಾ?
ಇವತ್ತು ಯಶವಂತಪುರ ಜನದಲ್ಲಿ ಎರಡು ಥರ ಜನ ಇದ್ದಾರೆ, ನಗರವಾಸಿಗಳು ಇದ್ದಾರೆ, ಗ್ರಾಮಾಂತರವಾಸಿಗಳು ಇದ್ದಾರೆ. ನಗರವಾಸಿಗಳಿಗಂತೂ ಸಂಪೂರ್ಣವಾಗಿದೆ, ಎಂಬತ್ತು ಪರ್ಸೆಂಟ್ ನಗರ ಇದೆ, ಒಂದು ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟ್ ಇರ್ಬೋದು ಇನ್ನು ಗ್ರಾಮಾಂತರ. ಗ್ರಾಮಾಂತರದಲ್ಲೂ ಕೂಡ ಇವತ್ತು ಪ್ರತಿಯೊಬ್ಬರು ಮತದಾರರು ಬುದ್ಧಿವಂತರಿದ್ದಾರೆ. ಪ್ರತಿ ಮನೆಗಳಲ್ಲೂ ಇವತ್ತು ಸೋಷಿಯಲ್ ಮೀಡಿಯಾ ತುಂಬ ಫಾಸ್ಟ್ ಆಗಿದೆ, ಟಿ ವಿಗಳಿದ್ದಾವೆ, ಮಾಧ್ಯಮಗಳೆಲ್ಲ ಇದ್ದಾವೆ. ಇವರು ಒಂದು ವರ್ಷ ಆಯಿತು ಅಧಿಕಾರಕ್ಕೆ ಬಂದು, ಅಭಿವೃದ್ಧಿ ಶೂನ್ಯ. ಸಾಲ ಒಂದು ಲಕ್ಷದ ತೊಂಬತ್ತೊಂದು ಸಾವಿರ ಕೋಟಿ, ಎಂಬತ್ತೊಂದು ಸಾವಿರ ಕೋಟಿ ಇತ್ತು, ಈಗ ಒಂದು ಲಕ್ಷದ ತೊಂಬತ್ತೊಂದು ಸಾವಿರ ಕೋಟಿ ಇದೆ ಸಾಲ. ಈಗ ಈಗ ಪ್ರಸ್ತುತ ಆರ್ಥಿಕ ತಜ್ಞರು ಹೇಳಿರೋದು, ಇವರು ಬಂದು ಒಂದು ವರ್ಷಕ್ಕೆ ಇಷ್ಟು ಸಾಲ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಇವರು ಗ್ಯಾರಂಟಿಗಳ ಹೆಸರಲ್ಲಿ ದುಡ್ಡನ್ನು ಲೂಟಿ ಮಾಡ್ತಾ ಇದ್ದಾರೆ. ಎಷ್ಟೋ ಜ ಹಂತ ಹಂತವಾಗಿ ಜನಗಳಿಗೆ ಆ ಕಾಸ್ಟು ಕೊಡ್ತಾ ಇದ್ದಾರೆ. ಏನಕ್ಕೆ ಅಂದರೆ ಈ ಚುನಾವಣೆಗೋಸ್ಕರ ಕಾಯ್ತಾ ಇದ್ದಾರೆ ಅವರು. ಈ ಚುನಾವಣೆ ಆದಮೇಲೆ ಯಾವುದೇ ಕಾರಣಕ್ಕೂ ನೀವೇನಾದರೂ ನಾವೇನ ಜಾಸ್ತಿ ಸೀಟುಗಳನ್ನ ಗೆಲ್ಲದೇ ಇದ್ದರೆ ಯಾವುದೇ ಕಾರಣಕ್ಕೂ ನಿಮಗೆ ಇದು ಕೊಡಲ್ಲ ಅಂತೇಳಿ ಸನ್ಮಾನ್ಯ ಶ್ರೀಯುತ ಕಾಂಗ್ರೆಸ್ ಶಾಸಕರಂತ ಬಾಲಕೃಷ್ಣ ಗೌಡರು ಅದೇ ರೀತಿ ಎಲ್ಲರೂ ಹೇಳಿದ್ದಾರೆ. ಅದು ಮಾಧ್ಯಮಕ್ಕೆ ಸಿಕ್ಕಂಥ ಒಂದು ಮಾಹಿತಿ ಅಷ್ಟೇ ಅದು. ಅವರು ನೇರವಾಗಿ ಹೇಳ್ತಾರೆ, ನಿಮಗೆ ಮುಂದಿನ ದಿನಗಳಲ್ಲಿ ಈ ಗ್ಯಾರಂಟಿಗಳನ್ನ ನಿಲ್ಲಿಸ್ತೀವಿ, ನೀವೇನೇನೋ ಓಟ್ ಹಾಕ್ಲಿಲ್ಲ ಅಂದರೆ. ಆದರೂ ಜನ ಇವತ್ತು ಯಾವುದೇ ಒಂದೇ ಒಂದು ಪೈಸದ ಅಭಿವೃದ್ಧಿ ಯಾವುದೂ ಆಗದಿರೋ ಕಾರಣ ಎಲ್ಲ ಪ್ರಜ್ಞಾವಂತರಿದ್ದಾರೆ. ಇವತ್ತು ಎಲ್ಲ ಮೋದಿ, ಎಲ್ಲರ ಚಿತ್ತ ಮೋದಿ ಎತ್ತ, ಇಡೀ ವಿಶ್ವದ ಚಿತ್ತವೇ ಮೋದಿ ಎತ್ತ. ಯಾಕೆ ಅಂದರೆ ಇವತ್ತು ಅಮೇರಿಕಾದಲ್ಲಿರುವಂಥ ಕೆಲವರು ದೊಡ್ಡ ದೊಡ್ಡ ಉದ್ಯಮಿಗಳಾಗಲಿ, ಒಳ್ಳೆ ಒಬ್ಬರು ರಾಜಕಾರಣಿಗಳಾಗಲಿ, ಇವತ್ತು ಮೋದಿಯವ್ರನ್ನ ನೀವೇನನ್ನ ಈ ದೇಶದಲ್ಲಿ ಸೋಲ್ಸಿದ್ರೆ ಇದು ದೇಶಕ್ಕೆ ಕಟ್ಟಿಟ್ಟ ಬುತ್ತಿ ಅಪಾಯ, ಡೇಂಜರ್ ಡೇಂಜರ್ ಝೋನಲ್ಲಿದೆ ನಮ್ಮ ದೇಶ. ಇನ್ನೊಂದು ಹತ್ತು ವರ್ಷ ಕಾಂಗ್ರೆಸ್ ಅವ್ರು ಆಳಿದ್ರೆ ದಿವಾಳಿ ಆಗ್ಬಿಟ್ಟಿರೋದು ಇಷ್ಟೊತ್ತಿಗಾಗಲೇ. ಏನು ಮೊದಲು ಮಾತಾಡ್ತಾ ಇದ್ರು ಆ ವಾಡಿಗರು ಅದು ಇದು ಅಂತೇಳಿ, ಆ ಮಟ್ಟಕ್ಕೆ ಕಾಂಗ್ರೆಸ್ ಇನ್ನೊಂದು ಹತ್ತು ವರ್ಷ ಇದುವರೆಗೆ ಏನು ಆಳ್ವಿಕೆ ಮಾಡಿಬಿಟ್ಟಿದ್ರೆ ಆ ಮಟ್ಟದಲ್ಲಿ ಇರೋದು.
ಸರ್, ಬರೀ ನೀವು ಮೋದಿ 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 ಒಂದೇ ನಿಮ್ಮ ಅಜೆಂಡಾ. ನಿಮ್ಮ ಅಭ್ಯರ್ಥಿಗಳು ಅಂದರೆ ಬೆಂಗಳೂರು ಉತ್ತರ ಇರಲಿ, ದಕ್ಷಿಣ ಇರಲಿ, ಯಾವುದೇ ಇಡೀ ಇಪ್ಪತ್ತೆಂಟು ವಿಧಾನ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಇರಲಿ, ಬರೀ ಮೋದಿ ಜಪ ಮಾಡ್ತಾರೆ. ನಿಮ್ಮ ಅಭ್ಯರ್ಥಿಯ ಸಾಧನೆಯನ್ನು ಇಟ್ಕೊಂಡು ನೀವು ಯಾಕೆ ಹೋಗ್ತಾ ಇಲ್ಲ?
ಸರ್, ಒಂದು ಹೇಳ್ತೀನಿ ನೋಡಿ, ಏನಕ್ಕೆ ಮೋದಿ ಅಂತಾರೆ, ಒಂದು ಮನೆಗೆ ಒಬ್ಬ ಯಜಮಾನ ಮುಖ್ಯ. ಒಬ್ಬ ಯಜಮಾನನ ಕಂಟ್ರೋಲ್ ಇರಬೇಕು. ಏನಂದರೆ ಎಲ್ಲ ರೀತಿಯಲ್ಲೂ ತುಂಬ ಚೆನ್ನಾಗ, ಮತ್ತೆ ಯಜಮಾನ್ಗೆ ಒಬ್ರಿಗೆ ಹೆಸರು ಬರಬೇಕಂದ್ರೆ ಮನೇಲಿ ಇರೋರು ಎಲ್ಲರೂ ಒಳ್ಳೆತನ ಇರಬೇಕು, ಕೆಲಸ ಮಾಡುವಂಥ ಕಾರ್ಯವೈಖರಿ ಇರಬೇಕು. ಅವಾಗ ಮಾತ್ರ ಯಜಮಾನನಿಗೆ ಒಳ್ಳೆ ಬೆಲೆ ಬರ್ತದೆ. ಒಬ್ಬ ಯಜಮಾನ ಮನೆಯಲ್ಲಿ ಎಲ್ಲ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಆದರೆ ಇಡೀ ಇವತ್ತು ನಮ್ಮ ದೇಶ ಇಡೀ ವಿಶ್ವದಲ್ಲಿ ದೊಡ್ಡ ಪಕ್ಷ ಅಂತ ಏನು ಪ್ರಜಾಪ್ರಭುತ್ವದಲ್ಲಿ ದೊಡ್ಡ ಪಕ್ಷ ಅಂತ ಇದ್ದರೆ ಅದು ಭಾರತೀಯ ಜನತಾ ಪಕ್ಷ. ತುಂಬ ಸಿಸ್ಟಮ್ ಆಗಿ ನಡೀತಾ ಇದೆ. ಅದಕ್ಕೆ ಅವರ ಕೋರ್ ಟೀಮ್ ಇದೆಯಲ್ಲ, ಅದೆಲ್ಲ ತುಂಬ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ. ಅದು ಯಜಮಾನನಿಗೆ ಹೆಸರು ಬರ್ತದೆ ಖಂಡಿತವಾಗ್ಲೂ, ಅದು ಯಜಮಾನನಿಗೆ ಹೆಸರು ಬರಬೇಕು, ಅದೇ ಮೋದಿ ಅಷ್ಟೇ ಸರ್.
ಕಡೆ ನೀವು ಹೇಳಿದಾಗೆ ಸ್ಥಳೀಯ ಪ್ರಮಾಣದ ಅಭಿವೃದ್ಧಿಗಳೆಲ್ಲ ಸೇರಿ ದೇಶದ ಅಭಿವೃದ್ಧಿ ಆಗೋದ್ರಿಂದ ದೇಶದ ಅಭಿವೃದ್ಧಿ ಮಾಡ್ತಕ್ಕಂಥವ್ರು ಮೋದಿ ಅನ್ನುವಂಥ ಹೆಸರು ಬಂದೇ ಬರುತ್ತೆ. ಆ ಅಭಿವೃದ್ಧಿಯ ಪಾಲು ಈ ಕ್ಷೇತ್ರದವರೆಗೂ ಇರುತ್ತೆ ಅನ್ನುವಂಥದ್ದು. ಕಡೆಯದಾಗಿ ನೀವು ಮತದಾರರಿಗೆ ಏನು ಹೇಳ್ತೀರಿ? ಶೋಭಾ ಕರಂದ್ಲಾಜೆಗೆ ಮತ ಯಾಕೆ ಹಾಕಬೇಕು? ಶೋಭಾ ಕರಂದ್ಲಾಜೆ ಏನು ಮಾಡಿದ್ದಾರೆ? ಅವರಿಗೆ ಮತ ಹಾಕೋದ್ರಿಂದ ಏನು ನಮ್ಮ ಕ್ಷೇತ್ರಕ್ಕೆ ಲಾಭ ಇದೆ?
ನೋಡಿ, ಇವತ್ತು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ ಅತ್ಯಂತ ಹೆಚ್ಚಿನ ಮತದಾರರು ಹೊಂದಿರುವಂಥ ಕ್ಷೇತ್ರ, ಮೂವತ್ತೆರಡು ಲಕ್ಷ ಜನ ಮತದಾರರಿದ್ದಾರೆ. ಇವತ್ತು ಮೋದಿಯವರಿಗೆ ಕೈ ಬಲಪಡಿಸ್ಬೇಕಂದ್ರೆ ಅವರಿಗೆ ನಾನೂರು ಮೀರಿ ಅಂತ ಏನು ಹೇಳಿದ್ದಾರೆ ಅದನ್ನು ಮಾಡಬೇಕಾದ್ರೆ ನಮ್ಮ ಶೋಭಕ್ಕನವ್ರಿಗೂ ಓಟ್ ಹಾಕಬೇಕು. ಅಷ್ಟೇ ಅಲ್ಲದೆ ನಾನು ಪ್ರಥಮ ಬಾರಿಗೆ ತಮ್ಗೆ ಹೇಳಿದೆ, ಇವರು ತುಂಬ ಕೆಳಮಟ್ಟದಿಂದ ಕೆಳ ರಾಜಕಾರಣ ಮಾಡ್ಕೊಂಡ್ಬಂದವರು. ಆ ಹಾಗಾಗಿ ಎಲ್ಲ ಜನರ ನಾಡಿ ಮಿಡಿತ ಇವರಿಗೆ ಚೆನ್ನಾಗಿ ಗೊತ್ತಿದೆ. ಪ್ರೊಫೆಸರ್ ರಾಜೀವ್ ಗೌಡ ಅಂತ ಏನು ಕಾಂಗ್ರೆಸ್ ಕ್ಯಾಂಡಿಡೇಟ್ ಏನು ಅಂತಿದ್ರೆ, ಇವೆಲ್ಲ ನಾವೆಲ್ಲ ಮೂವತ್ತು ಮೂವತ್ತೈದು ವರ್ಷದಿಂದ ರಾಜಕಾರಣ ಮಾಡ್ತೇವೆ, ಅವ್ರನ್ನ ನಾವು ತುಂಬ ಕೇಳೇ ಇಲ್ಲ. ಅಂದರೆ ನಮ್ಮಂಥ ಒಬ್ಬ ರಾಜಕಾರಣಿಗಳಿಗೆ ಗೊತ್ತಿಲ್ಲ ಅಂದರೆ ಇನ್ನು ಸಾಮಾನ್ಯ ಜನಕ್ಕೆ ಅವ್ರು ಯಾರು ಅಂತ ಗೊತ್ತಾಗಕ್ಕಾಗಲ್ಲ. ಅವರು is a white collar politician, ಅವರು ಹಿಂಬಾಗಿಲ ಪ್ರವೇಶ ಒಂದು ಸಲ ರಾಜ್ಯಸಭಾ ಸದಸ್ಯರಾಗಿದ್ದು ಈ ಥರದ ಕೆಲಸ ಮಾಡಲಿ ಖಂಡಿತವಾಗ್ಲೂ. ಅವರು ಅನುಭವ ಅನುಭವಿಗಳು ಇರ್ಬೋದೇನೋ ಅಥವಾ ಅವ್ರು ಬುದ್ಧಿವಂತರು ಇರ್ಬೋದೇನೋ, ನಾವು ಖಂಡಿತ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಈ ಒಂದು ಕಾರ್ಯಕರ್ತರ ಮಟ್ಟದಲ್ಲಿ ಜನಗಳ ಮಟ್ಟಕ್ಕೆ ಇಳಿದು ಕೆಲಸ ಮಾಡೋವಂಥವ್ರು ಅವರು ನಮ್ಮ ಶೋಭಕ್ಕ. ಹಾಗಾಗಿ ನಮ್ಮ ಶೋಭಕ್ಕನ ಓಟ್ ಹಾಕಿದ್ರೆ ಅದು ಮೋದಿಯವ್ರಿಗೂ ತಲುಪುತ್ತೆ, ಇಡೀ ರಾಷ್ಟ್ರಕ್ಕೆ ತಲುಪುತ್ತೆ, ಇಡೀ ರಾಷ್ಟ್ರದಲ್ಲಿ ಬಿ ಜೆ ಪಿ ಭದ್ರ ಆಗುತ್ತೆ, ಮತ್ತು ರಾಷ್ಟ್ರಕ್ಕೆ ಒಳ್ಳೆ ಸಂದೇಶ ಇದೆ, ಒಳ್ಳೆ ವ್ಯಕ್ತಿನ ಕೊಟ್ಟಂಥ ಕೊಡುಗೆ ಕೂಡ ನಮ್ಮ ಮತದಾರರಿಗೂ ಇರುತ್ತೆ ಅಂತ ನಾನು ಹೇಳಲಿಕ್ಕೆ ಈ ಒಂದು ಸಮಯದಲ್ಲಿ ಇಚ್ಛೆ ಪಡ್ತೀನಿ ಸರ್.
ಖಂಡಿತ ತಾವು ಹೇಳಿದಾಗೆ ನಾನು ಅದನ್ನು ವಿಶ್ಲೇಷಣೆ ಮಾಡಲ್ಲ, ವೈಟ್ ಕಾಲರು ಆ ಕಲರು ಅಂತ ಹೇಳಲಿಕ್ಕೆ ಹೋಗಲ್ಲ. ಶೋಭಾ ಕರಂದ್ಲಾಜೆಯವರು ಸಾಮಾನ್ಯ ಕಾರ್ಯಕರ್ತೆಗೆ, ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತಿನ ಒಬ್ಬ ಕಾರ್ಯಕರ್ತೆಯಾಗಿ ಸುನಾಮಿ ಅಂತ ಸಂದರ್ಭದೊಳಗೆ ಅಲ್ಲಿ ಏನು ಹೆಣದ ರಾಶಿಯನ್ನು ತಂದು ಸಂಸ್ಕಾರ ಮಾಡಿದಂಥ ಧೀಮಂತ ಮಹಿಳೆ ಅಂತ ಅನೇಕರು ಮಾತನಾಡ್ತೀರಿ. ಅದೇ ರೀತಿ ಮಂತ್ರಾಲಯ ಮುಳುಗೋದ ಸಂದರ್ಭದೊಳಗೆ ಅಲ್ಲಿದ್ದಂಥ ಶ್ರೀಗಳಿಂದ ಹಿಡಿದು ದೇವಸ್ಥಾನವನ್ನು ಮಠವನ್ನು ಸಂರಕ್ಷಣೆ ಮಾಡಿದಂಥವ್ರು ಶೋಭಾ ಕರಂದ್ಲಾಜೆ ಅನ್ನುವಂಥ ವಿಶ್ಲೇಷಣೆಯನ್ನು ನೀವು ಅನೇಕ ಬಾರಿ ಕೊಟ್ಟಿದ್ದೀರಿ. ಹಾಗಾಗಿ ನಾನು ಅವ್ರು ವೈಟ್ ಕಾಲರು ಇವರು ಇದೊಂದು ಹೇಳಲಿಕ್ಕೆ ಹೋಗಲ್ಲ. ನೀವು ಹೇಳಿರೋ ಪ್ರಕಾರವಾಗಿ ಶೋಭಾ ಕರಂದ್ಲಾಜೆ ಅವರು ಒಬ್ಬ ಸಾಮಾನ್ಯ ಕಾರ್ಯಕರ್ತೆ, ಅನೇಕ ಕೆಲಸಗಳನ್ನ ಮಾಡಿದ್ದಾರೆ. ಅವ್ರಿಗೆ ಮತವನ್ನು ಕೊಡಿ ಎನ್ನುವಂಥ ಮನವಿಯನ್ನು ನೀವು ಮಾಡಿಕೊಂಡಿದ್ದೀರಿ. ಈ ಚುನಾವಣೆಯ ಒತ್ತಡದೊಳಗೆ ನಮ್ಮ ಜೊತೆಗೆ ಬಂದು ಇಷ್ಟು ಮಾಹಿತಿಯನ್ನು ಹಂಚಿಕೊಂಡಿದ್ರೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು.
ನಮಸ್ಕಾರ ಸರ್, ಧನ್ಯವಾದಗಳು ಸರ್.
ವೀಕ್ಷಕರೇ, ಶೋಭಾ ಕರಂದ್ಲಾಜೆ, ರಾಜೀವ್ ಗೌಡ ಯಾರಿಗೆ ಮತ ಹಾಕಬೇಕು, ಯಾಕೆ ಮತ ಹಾಕಬೇಕು ಅನ್ನುವಂಥದ್ರ ಜೊತೆ ಒಳಗೆ ಈ ಕ್ಷೇತ್ರದ ಶಾಸಕರು ಯಾಕೆ ಹೋದರು, ಏನಕ್ಕೆ ಹೋದರು, ನಾನು ಜಾಸ್ತಿ ವಿಶ್ಲೇಷಣೆ ಮಾಡಲಿಕ್ಕೆ ಹೋಗೋದಿಲ್ಲ. ನಾವು ಪಕ್ಷ ನಿಷ್ಠೆ ಮುಖ್ಯ, ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲ. ಶೋಭಾ ಕರಂದ್ಲಾಜೆ ಈ ಕ್ಷೇತ್ರದೊಳಗೆ ಅತಿ ಹೆಚ್ಚು ಮತ ಪಡೆಯುವುದರ ಜೊತೆ ಒಳಗೆ ಉತ್ತರ ಲೋಕಸಭಾ ಕ್ಷೇತ್ರದಿಂದ ಉತ್ತರವನ್ನು ಕೊಟ್ಟು ಕೇಂದ್ರಕ್ಕೆ ಹೋಗ್ತಾರೆ ಅನ್ನುವಂಥ ವಿಶ್ವಾಸವನ್ನು ಜೆ ರಮೇಶ್ ಅವರು ವ್ಯಕ್ತಪಡಿಸಿದ್ದಾರೆ. ಮತ್ತೆ ವಿಶೇಷ ಸುದ್ದಿ, ವಿಶೇಷ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.